ಕಂದಮ್ಮ, ನೀನು ಇವತ್ತು ಈ ಪ್ರಶ್ನೆ ಕೇಳ್ತಾ ಇದೀಯಾ ಅಂತಂದರೆ ನಿನ್ನ ಮನಸ್ಸಲ್ಲಿ ಯಾವುದೋ ಒಂದು ನೋವಿದೆ, ಇಲ್ಲ ಯಾವುದೋ ಒಂದು ಖಾಲಿತನ ಇದೆ. ನಿಜವಾದ ಪ್ರೀತಿ ಅಂದ್ರೆ ಏನು? ಇದು ತುಂಬ ಸಣ್ಣ ಪ್ರಶ್ನೆ ಅನ್ನಿಸ್ಬಹುದು ನಿಮಗೆ, ಆದರೆ ಇದರೊಳಗೆ ದೊಡ್ಡ ಬದುಕಿದೆ. ಯಾಕಂದರೆ ಕಂದಮ್ಮ, ಪ್ರೀತಿ ಅನ್ನೋದು ಜೀವನದಲ್ಲಿ ಒಂದ್ಸಲ ಬಂದಮೇಲೆ ನಮ್ಮ ಯೋಚನೆ, ನಿದ್ರೆ, ಕನಸು, ಮಾತು ಎಲ್ಲವನ್ನೂ ಬದಲಾಯಿಸ್ಬಿಡುತ್ತೆ. ನೀನು ಒಬ್ಬ ವ್ಯಕ್ತಿನ ಪ್ರೀತಿಸಿರಬಹುದು, ನೀನು ಯಾರನ್ನೋ ಒಬ್ಬ ವ್ಯಕ್ತಿನ ನಂಬಿರಬಹುದು, ನೀನು ಯಾರಿಗೋ ನಿನ್ನ ಹೃದಯದೊಳಗೆ ಜಾಗ ಕೊಟ್ಟಿರಬಹುದು. ಆದರೆ ಇದು ನೀನು ಪ್ರಶ್ನೆ ಕೇಳ್ತಿದೀಯ ಅಂದರೆ ನಿನ್ನ ಹೃದಯಕ್ಕೆ ಇನ್ನೂ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಹಾಗೆಯೇ ಕಂದಮ್ಮ, ಇವತ್ತು ನಾನು ನಿನಗೆ ಉಪದೇಶ ಕೊಡೋಕೆ ಬಂದಿಲ್ಲ, ನಿನ್ನ ಪಕ್ಕದಲ್ಲಿ ಕುಳಿತು ಒಂದು ಸ್ನೇಹಿತೆಯಂತೆ ಮೃದುವಾಗಿ ಮಾತಾಡೋಕೆ ಬಂದಿದ್ದೀನಿ. ಕಂದಮ್ಮ, ನಾವು ಪ್ರೀತಿಯನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀವ. ಕಂದಮ್ಮ, ನಾವು ಸಿನಿಮಾದಲ್ಲಿ ನೋಡಿದಂತೆ, ಹಾಡುಗಳಲ್ಲಿ ಕೇಳಿದಂತೆ, ಜನರ ಮಾತಿನಲ್ಲಿ ಕೇಳಿದಂತೆ, ಹಾಗೇನೆ ಕೂಡ ಅವಳು ಇಲ್ಲದೆ ನಾನು ಬದುಕಲ್ಲ ಅನ್ನೋ ಡೈಲಾಗ್ಗಳಲ್ಲಿ ಕೂಡ. ಕಂದಮ್ಮ, ನಮ್ಮ ಮನಸ್ಸಿಗೆ ಪ್ರೀತಿ ಅಂತಂದರೆ ಅವನನ್ನೇ ನನ್ನ ಜೀವನ, ಅವಳೇ ನನ್ನ ಉಸಿರು, ಅವನು ಇಲ್ಲದಿದ್ದರೆ ನನಗೆ ಏನೂ ಬೇಡ. ಆದರೆ ನಿಜವಾದ ಪ್ರೀತಿ ಅಷ್ಟು ಡ್ರಾಮ್ಯಾಟಿಕ್, ನಾಟಕೀಯ ಅಲ್ಲ. ನಿಜವಾದ ಪ್ರೀತಿ ಶಾಂತವಾಗಿರುತ್ತೆ, ಅದು ಕೂಗುವುದಿಲ್ಲ, ಅದು ಶೋ ಆಫ್ ಮಾಡೋದಿಲ್ಲ ಕಂದಮ್ಮ. ಹಾಗೇನೆ ಅದು ತುಂಬ ಸರಳವಾಗಿರುತ್ತೆ ಕಂದಮ್ಮ. ಹಾಗೇನೆ ನಿಜವಾದ ಪ್ರೀತಿ ಅಂತಂದರೆ ಹಿಡಿದಿಟ್ಕೊಳ್ಳೋದು ಅಲ್ಲ, ಬಿಡೋದು ಕೂಡ ಗೊತ್ತಿರಬೇಕು. ಇದು ಸ್ವಲ್ಪ ಕಠಿಣ ಮಾತು, ಆದರೆ ಇದೇ ಸತ್ಯ ಅಲ್ವಾ? ನಿಜವಾದ ಪ್ರೀತಿ ಅಂತಂದರೆ ಆ ಆ ವ್ಯಕ್ತಿಗೆ, ನೀನು ಪ್ರೀತಿ ಮಾಡಿರೋ ವ್ಯಕ್ತಿಗೆ ಫ್ರೀಡಮ್ ಕೊಡೋದು, ಅವರಿಗೆ ಸ್ಪೇಸ್ ಕೊಡೋದು. ಪ್ರೀತಿ ಅಂತಂದರೆ ಕೈ ಹಿಡಿದುಕೊಳ್ಳೋದು ಅಂದರೆ ಪ್ರೀತಿ ಅಂದರೆ ಕೈ ಕಟ್ಟಿ ಬಂಧಿಸುವುದು ಅಲ್ಲ. ಕಂದಮ್ಮ, ನೀನು ಯಾರನ್ನಾರು ತುಂಬ ಪ್ರೀತಿಸಿದ್ದರೆ ಅವರನ್ನು ಪಂಜರದೊಳಗೆ ಹಾಕಲು ಹೋಗಬೇಡ. ಹೂವನ್ನು ಹಿಡ್ಕೊಂಡ್ರೆ ಸುಗಂಧ ಬರುತ್ತೆ, ಆದರೆ ತುಂಬ ಬಿಗಿಯಾಗಿ ಹಿಡ್ಕೊಂಡ್ರೆ ಅದೇ ಹೂವು ನುಜುಗಾಗುತ್ತೆ. ಅದೇ ಪ್ರೀತಿಯ ಸತ್ಯ. ಹಾಗೆಯೇ ಕಂದಮ್ಮ, ನಿಜವಾದ ಪ್ರೀತಿ ಅಂತಂದರೆ ಬದಲಾಯಿಸುವ ಪ್ರಯತ್ನ ಅಲ್ಲ. ಕಂದಮ್ಮ, ನಿನ್ನ ಲೈಫಲ್ಲಿ, ನಿನ್ನ ಜೀವನದಲ್ಲಿ ಯಾರಾದರೂ ಹೀಗೆ ಹೇಳಿರ್ತಾರೆ ಅಲ್ವಾ, ನೀನು ಹೀಗೆ ಇರಬೇಕು, ನೀನು ನನ್ನ ಮಾತನ್ನೇ ಕೇಳಬೇಕು, ನಿನ್ನ ಡ್ರೆಸ್ಸಿಂಗ್ ಹೀಗೆ ಇರಬೇಕು, ನಿನ್ನ ಫ್ರೆಂಡ್ಸ್ ಜೊತೆ ಹೋಗಬೇಡ. ಅದು ಪ್ರೀತಿ ಅಲ್ಲ ಕಂದಮ್ಮ, ಅದು ಕಂಟ್ರೋಲ್. ನಿಜವಾದ ಪ್ರೀತಿ ಅಂತಂದರೆ ನಿಜವಾದ ಪ್ರೀತಿ ಅಂತಂದರೆ ನಿನ್ನನ್ನು ಹಾಗೆ ಒಪ್ಕೊಳ್ಳೋದು, ನಿನ್ನ ವ್ಯಕ್ತಿತ್ವಕ್ಕೆ ಗೌರವ ಕೊಡೋದು, ನಿನ್ನನ್ನು ಬದಲಾಯಿಸಿ ತನಗೆ ಬೇಕಾದಂತೆ ಮಾಡಿಕೊಳ್ಳೋದು ಪ್ರೀತಿ ಅಲ್ಲ ಕಂದಮ್ಮ. ನಿನ್ನನ್ನು ನಿನ್ನ ಹಾಗೆಯೇ ಪ್ರೀತಿಸುವುದು ಪ್ರೀತಿ. ಅಂದರೆ ನೀನು ಹೇಗಿರ್ತೀಯೋ ಹಾಗೇನೆ ಒಪ್ಕೊಳ್ಳೋದು ಪ್ರೀತಿ. ಹಾಗೆಯೇ ಕಂದಮ್ಮ, ನಿಜವಾದ ಪ್ರೀತಿ ಅಂತಂದರೆ ಮಾತುಗಳಲ್ಲ, ನಡವಳಿಕೆಯಲ್ಲಿ ಇರುತ್ತೆ. ಬಹಳ ಜನ ಮಾತಿನಲ್ಲಿ ತುಂಬ ಸ್ವೀಟ್ ಇರ್ತಾರೆ. ಜನರ ಸ್ವೀಟ್ ಮಾತು ಹೇಗಿರುತ್ತೆ ಅಂದರೆ, I love you, I care for you, you are my world. ಆದರೆ ಕಷ್ಟ ಬಂದಾಗ ಅದೇ ಜನ ದೂರ ಹೋಗ್ತಾರೆ ಕಷ್ಟ ಬಂದಾಗ. ಇಲ್ಲಿ ಒಂದು ಸತ್ಯ ಇದೆ, ಪ್ರೀತಿ ಮಾತಿನಲ್ಲಿ ಅಲ್ಲ, ಸಮಯದಲ್ಲಿ ಗೊತ್ತಾಗುತ್ತೆ. ನಿಜವಾದ ಪ್ರೀತಿ ನೀನು ಅಳುವಾಗ ಜೊತೆಯಲ್ಲಿರುತ್ತೆ, ನೀನು ಸೋತಾಗ ಕೈ ಹಿಡಿದುಕೊಳ್ಳುತ್ತೆ, ನೀನು ಕುಗ್ಗಿದಾಗ ಬೆನ್ನು ತಟ್ಟುತ್ತೆ, ನೀನು ಅಸಹಾಯಕವಾಗಿದ್ದಾಗ ಸಹಾಯ ಮಾಡುತ್ತೆ ಕಂದಮ್ಮ. ಹಾಗೇನೆ ನಿಜವಾದ ಪ್ರೀತಿ ಅಂತಂದರೆ ನಿನ್ನ ಕನಸಿಗೆ ಬೆಂಬಲ ಕೊಡೋದು. ನೀನು ಯಾರನ್ನಾದರೂ ಪ್ರೀತಿಸಿದಾಗ ನಿನ್ನ ಕನಸುಗಳ ಬಗ್ಗೆ ಹೇಳಿದರೆ ಅವರು ಏನು ಮಾಡ್ತಾರೆ? ನೀನು ಮಾಡಬಲ್ಲೆ, ಆ ಕೆಲಸ ನೀನು ಮಾಡ್ತೀಯಾ ಅಂತ ನಿನ್ನ ನಂಬಿಸ್ಬೇಕು. ನಿನ್ನ ಬೆಂಬಲವಾಗಿ ನಿಂತಿರಬೇಕು ಅವರು. ನಿನ್ನ ಡ್ರೀಮ್ ದೊಡ್ಡದಾದರೂ ಕೂಡ, ನಿನ್ನ ಹೋರಾಟ ಹೆಚ್ಚಾದರೂ ಕೂಡ ಅವರು ನಿನ್ನ ಕೈ ಬಿಡಬಾರ್ದು. ಹಾಗೇನೆ ಕಂದಮ್ಮ, ನಿಜವಾದ ಪ್ರೀತಿ ಅಂತಂದರೆ ನಿನ್ನನ್ನು ಮೇಲಕ್ಕೆ ಎತ್ತೋದು, ನಿನ್ನನ್ನು ಕೆಳಕ್ಕೆ ಎಳೆಯೋದು ಪ್ರೀತಿ ಅಲ್ಲ. ನಿಜವಾದ ಪ್ರೀತಿ ಅಂತಂದರೆ ಗೌರವ ಕೊಡೋದು. ಇದನ್ನು ನಾನು ಜೋರಾಗಿ ಹೇಳ್ತಿಲ್ಲ ಕಂದಮ್ಮ. ಗೌರವ ಇಲ್ಲದ ಪ್ರೀತಿ ಪ್ರೀತಿ ಅಲ್ಲ. ಅವರು ನಿನ್ನ ಜೊತೆ ಮಾತಾಡುವ ರೀತಿ, ನೀನು ತಪ್ಪುಗಳನ್ನು ಹೇಳುವ ರೀತಿ, ನಿನ್ನ ಮೇಲೆ ಕೋಪ ಬಂದಾಗ ತೋರಿಸುವ ವರ್ತನೆ, ಇವೆಲ್ಲವೂ ಪ್ರೀತಿಯ ಅಳತೆ. ನಿಜವಾದ ಪ್ರೀತಿ ಅಂದರೆ ನಿಜವಾದ ಪ್ರೀತಿ ಅಂದರೆ ಕಂದಮ್ಮ, ನಿನ್ನ ಮುಂದೆ ನಿನ್ನನ್ನು ಇನ್ಸಲ್ಟ್ ಮಾಡಲ್ಲ, ಅನುಮಾನ ಪಡಲ್ಲ, ನಿನ್ನನ್ನು ಕಂಪೇರ್ ಮಾಡಲ್ಲ, ನಿನ್ನ ಪಾಸ್ಟನ್ನು ಓಪನ್ ಮಾಡಲ್ಲ, ನಿನ್ನ ಕ್ಯಾರೆಕ್ಟರ್ ಮೇಲೆ ಡೌಟ್ ಮಾಡಲ್ಲ. ಕಂದಮ್ಮ, ಗೌರವ ಇದ್ದರೆ ಪ್ರೀತಿ ಉಳಿಯುತ್ತೆ. ನಿಜವಾದ ಪ್ರೀತಿ ಅಂದರೆ ಕಂದಮ್ಮ ನಂಬಿಕೆ. ನಂಬಿಕೆ ಇಲ್ಲದ ಪ್ರೀತಿ ಅಂದರೆ ಒಂದು ಮನಸ್ಸು ಸದಾ ಭಯದಲ್ಲಿರುತ್ತೆ. ಅವಳು ಹೋಗ್ಬಿಡ್ತಾಳೇನೋ ನನ್ನ ಬಿಟ್ಟು, ಅವಳು ಬೇರೆಯೊಬ್ಬರ ಜೊತೆ ಮಾತಾಡ್ತಾಳೇನೋ, ಅವನು ಮರೆತು ಬಿಡ್ತಾನೇನೋ ನನ್ನ. ಅದು ಪ್ರೀತಿ ಅಲ್ಲ, ಇದು ಇನ್ಸೆಕ್ಯೂರಿಟಿ ಕಂದಮ್ಮ. ನಿಜವಾದ ಪ್ರೀತಿ ಅಂತಂದರೆ ನಿನ್ನ ಫೋನ್ ಚೆಕ್ ಮಾಡದೆ ನಿನ್ನ ಮೇಲೆ ನಂಬಿಕೆ ಇಡುವುದು, ನಿನ್ನ ಮೇಲೆ ಡೌಟ್ ಅನುಮಾನ ಪಡ ಹಾಕದೆ ನಿನ್ನನ್ನು ಅರ್ಥ ಮಾಡ್ಕೊಳ್ಳೋದು ಕಂದಮ್ಮ. ನಿಜವಾದ ಪ್ರೀತಿ ಅಂತಂದರೆ ಸಮಸ್ಯೆ ಬಂದಾಗ ಓಡಿ ಹೋಗೋದು ಅಲ್ಲ. ಒಂದು ರಿಲೇಷನ್ಶಿಪ್ಪಲ್ಲಿ ಸಮಸ್ಯೆ ಬರಲೇಬೇಕು. ಸಮಸ್ಯೆನೇ ಇಲ್ಲದ ಪ್ರೀತಿ ಎಂದರೆ ಅದು ರಿಯಲ್ ಅಲ್ಲ ಕಂದಮ್ಮ. ನಿಜವಾದ ಪ್ರೀತಿ ಸಮಸ್ಯೆ ಬಂದಾಗ ನಾವು ಒಟ್ಟಿಗೆ ಪರಿಹಾರ ಹುಡ್ಕೋಣ ಅಂತ ಹೇಳುತ್ತೆ. ಫೇಕ್ ಲವ್ ಏನು ಮಾಡುತ್ತೆ ಗೊತ್ತಾ? ಸಮಸ್ಯೆ ಬಂದಾಗ ನೀನು ಬೇಡ ಅಂತ ದೂರ ಹೋಗುತ್ತೆ. ನಿಜವಾದ ಪ್ರೀತಿ ಅಂದರೆ ಸ್ಟೇ. ನಿಜವಾದ ಪ್ರೀತಿ ಅಂದರೆ ಈಗೋ ಕಡಿಮೆ ಮಾಡೋದು. ನಮ್ಮ ರಿಲೇಷನ್ಶಿಪ್ಪಲ್ಲಿ ಬಹಳ ಬಾರಿ ಮುರಿಯೋದು ಅಂದರೆ ದೂರ ಆಗೋದು ಈಗೋ ಇಂದನೇ. ನಾನು ಫಸ್ಟ್ ಮೆಸೇಜ್ ಮಾಡಲ್ಲ, ಅವಳೇ ಸಾರಿ ಕೇಳಲಿ, ಅವನು ಕಾಲ್ ಮಾಡಬೇಕು. ಆದರೆ ಇದರಲ್ಲಿ ಪ್ರೀತಿ ಇರೋದು ಕಡಿಮೆ, ಈಗೋ ಇರೋದು ಜಾಸ್ತಿ.
ನಿಜವಾದ ಪ್ರೀತಿ ಅಂತಂದರೆ ನಾವು ಇಬ್ಬರು ತಪ್ಪು ಮಾಡಬಹುದು ಅಂತ ಒಪ್ಕೊಳ್ಳೋದು. ಹಾಗೆಯೇ ಕಂದಮ್ಮ, ನಿಜವಾದ ಪ್ರೀತಿ ಅಂತಂದರೆ ಮೌನವನ್ನು ಕೂಡ ಅರ್ಥ ಮಾಡ್ಕೊಳ್ಳೋದು. ಕೆಲವೊಮ್ಮೆ ನಾವು ಮಾತಾಡದೇ ಇದ್ದರೂ ಕೂಡ ಒಬ್ಬರ ಮನಸ್ಸು ಇನ್ನೊಬ್ಬರಿಗೆ ಅರ್ಥ ಆಗಬೇಕು, ಗೊತ್ತಾಗಬೇಕು. ನಿಜವಾದ ಪ್ರೀತಿ ಅಂತಂದರೆ ಇವತ್ತು ಅವಳು ಬೇಸರದಲ್ಲಿದ್ದಾಳೆ ಅಂತ ಅರ್ಥ ಮಾಡ್ಕೊಳ್ಳೋದು, ಇವತ್ತು ಅವನು ಒತ್ತಡದಲ್ಲಿದ್ದಾನೆ ಅಂತ ತಿಳಿದು ಸಹನೆ ತೋರೋದು. ಇದು ಮಾತುಗಳಿಂದ ಆಗುವುದಿಲ್ಲ ಕಂದಮ್ಮ, ಇದು ಹಾರ್ಟ್ ಕನೆಕ್ಷನಿಂದ ಗೊತ್ತಾಗುತ್ತೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸಿ ಹೇಳ್ತೀನಿ. ನಿಮ್ಮ ಮನಸ್ಸಿನ ಭಾರ ಕಡಿಮೆ ಆಗಿದೆ, ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಏನೇ ಪ್ರಶ್ನೆ ಇದ್ದರೂ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.